ಹೇಳಿ ಏನೋ ತೊಂದರೆ ಆಗಿದೆಯಾ, ನಿಮ್ಮ ಮನೆ ಕಷ್ಟಗಳಿದೆಯಾ, ಏನೋ ಒಂದು ಇರುತ್ತೆ, ನಿಮಗೆ ಗೊತ್ತಿಲ್ಲ ಅಂದ್ರೆ ಹೇಳಿ ತಿಳುವಳಿಕೆ ಹೇಳೋಷ್ಟು ದೊಡ್ಡನೇನಲ್ಲ ಆ ತಾಯಿ ಪ್ರೇರಣೆ. ಹುಷಾರಾಗುತ್ತೆ ಕೆಲವ್ರಿಗೆಲ್ಲ, ಬಂದವ್ರಿಗೆಲ್ಲ, ನಮ್ದವ್ರಿಗೆ, ಕೆಲಸ ಮಾಡಿದವ್ರಿಗೆ, ಕಾದವ್ರಿಗೆ ಇದೇ ಕೈ ಹುಷಾರಾಗೋದು. ನಾವೆಲ್ಲೂ ಗುರುಗಳು ನಾವು, ಸ್ವಾಮಿಗಳು ನಾವು, ನಮಗೇನೋ ಕೊಡಿನಲ್ಲ. ಮತ್ತು ನಮ್ಮ ದೇಶದಲ್ಲಿ ಪದೇ ಪದೇ ಹೇಳ್ತೀನಿ, ಯಾರು ಬಂದು ಜಾತಿ ಅಂತ ಕೇಳಬೇಡಿ ದಯವಿಟ್ಟು. ನೀವು ಜಾತಿ ಅಂತ ಅಂದ್ಕೊಂಡ್ರೆ ನಿಮ್ಮ ಜಾತಿ ನೀವೇ ತೋರ್ಸ್ಕೊಂಡಂಗಾಗುತ್ತೆ. ಇಲ್ಲಿ ನಾನು ಜಾತಿ ತೋರಿಸೋದೇ ಇಲ್ಲ. ಯಾವತ್ತು ಯಾರೋ ಜಾತಿ ಅಂತ ಕೇಳಿದ್ದೀನಿ ನಿಮ್ಮನ್ನು? ನಾನು ಕೇಳಿದಿನ? ಯಾವುದೇ ಜಾತಿ ಕೇಳಲ್ಲ ನಾನು, ಯಾವುದೇ ಕುಲ ಕೇಳಲ್ಲ, ಧರ್ಮ ಕೇಳಲ್ಲ. ನಾವು ಕೇಳೋದು ಒಂದೇ, ಶುದ್ಧ ಪ್ರೀತಿ ಇದೆಯಾ, ನಂಬಿಕೆ ಇದೆ, ಒಳಗೆ ಬನ್ನಿ, ಆಯಿತಾ? ಈಗ ಮನೆ ಹೇಳಿದ್ರೆ ವಿಡಿಯೋ ಹಾಕಿ ನೋಡು ಅಂತ ಪುಸ್ತಕ ಅಂತ ಯಾರೋ ಒಂದು ಲೇಡಿ ಬಂದು ಕೇಳ್ಬಿಡುತ್ತೆ ನನ್ನ, ನಾವು ಒಳಗೋಗ್ಬೋದ ಅಂತ. ಯಾಕಮ್ಮ ಅಂದ್ರೆ ಎಸ್ ಯಾಕೆ ನಿಮ್ಮಲ್ಲಿ ಈ ಥರ ಮೂಢನಂಬಿಕೆ ಹುಟ್ಟಿದೆ, ಯಾಕೆ ನಿಮ್ಮಲ್ಲಿ ಈ ಥರ ಹುಟ್ಟಿಸಿದ್ದಾರೆ? ನಾನು ಪುಸ್ತಕ ಅಂತ ಹೇಳ್ಬಿಡ್ತೀನಿ ನಾನು, ನೀವು ನಮ್ಮಲ್ಲಿ ಅಡುಗೆ ಮಾಡೋರು ಅವರೇ ಅಂತ. ಅವಾಗೇನಾಗುತ್ತೆ, ನಮ್ಮನ್ನು ಕರಿತೀರಾ ಅಂತ ನಿಮ್ಮ ಒಬ್ಬರು ಮನಸ್ಸಿಗೆ ಬೇಜಾರು ಮಾಡ್ಕೊಬಿಡ್ತು. ದಯವಿಟ್ಟು ಹೇಳ್ತೀನಿ, ನಮ್ಮ ದೇವಸ್ಥಾನದಲ್ಲಿ ಜಾತೀಯತೆ ಇಲ್ಲ ಯಾವತ್ತು. ಈ ಹಳ್ಳಿ ಕಡೆ ಹಂಗೆ ಮಾಡ್ತೀರಾ ಅಂತ ನಂಗೆ ನನ್ನ ನೆನ್ನೆ ಬಿಟ್ಟಿದ್ದು ಡೌಟ್ ಇದು. ಈ ಕೆಲವು ಕಡೆ ಹಂಗೆ ಮಾಡ್ತಾರ, ನಿಮ್ಮನ್ನು ಒಳಗೆ ಬಿಡಲ್ವಾ? ಹೇಗೆ ಒಳಗೆ ಬಿಡಲ್ವಾ? ನಮ್ಮ ದೇಶ ಆ ಥರ ವ್ಯವಸ್ಥೆ ಇಲ್ಲಪ್ಪ. ಎಲ್ಲ ಜಾತಿ ಧರ್ಮದ ನಮಗೆ ಬನ್ನಿ. ಯಾಕೆಂದರೆ ಕ್ಯಾನ್ಸರ್ ಶುಗರ್ ಬರ್ತೀರಿ, ಕಾಯಿಲೆ ಬರ್ತೀರಿ, ಎಲ್ಲ ಜಾತಿ ದುಡ್ಡು ಹಾಕ್ತಿರಲ್ಲ ಅಲ್ವಾ? ಯಾವ ಜಾತಿ ಮಾಡೋಕೆ ಹೋದರೆ ದುಡ್ಡು ದುಡ್ಡು ವಿಂಗಡಣೆ ಮಾಡ್ಬೇಕಾಗತ್ತೆ, ಅಕ್ಕಿ ವಿಂಗಡಣೆ ಮಾಡ್ಬೇಕಾಗತ್ತೆ ಅಲ್ವಾ? ಇಲ್ಲ ಅದಿಲ್ಲ, ಎಲ್ಲ ಜಾತಿಯವ್ರು ಬಂದು ಅನ್ನ ಹಾಕ್ತೀರಿ, ಎಲ್ಲ ಜಾತಿ ಬಂದು ಕಸ ಹೊಡಿತೀರಿ, ಎಲ್ಲ ನೀವು ಕೂಡ ಅನ್ನ ತಿಂತೀರಿ, ಕೂಡ ಅಕ್ಕಿ ತಿಂತೀವಿ. ದಯವಿಟ್ಟು ಇವತ್ತೇ ಲಾಸ್ಟ್ ಮತ್ತೆ ಸರಿ ಜಾತೀಯತೆ ಇದೆ ಅಂತ ಯಾರು ಬೆಸೆ ಮಾಡಬೇಡಿ, ಯಾರು ಫೋನ್ ಮಾಡಬೇಡಿ, ಯಾರು ಹಿಂಗೆ ಏನಿದೆ ಅಂತ ಕೇಳಬೇಡಿ. ಆಮೇಲೆ ಯಾರು ಬಂದು ನಮ್ಮಲ್ಲಿ ಇಲ್ಲಿ ಬಂದು ನಿಮ್ಮ ಉಳ್ಕೊಂಡು ತೋರ್ಸ್ಕೊಳಕ್ಕೆ ಹೋಗ್ಬೇಡಿ. ಇಲ್ಲಿ ಬರ್ತೀವಿ, ಸಹಾಯ ಮಾಡೋಕ್ಕೆ ಬನ್ನಿ. ಈಗ ನೆನ್ನೆ ಒಬ್ಬ ಪುಣ್ಯಾತ್ಮ ನಂಗೆ ಹೇಳ್ಕೊಟ್ಟ ಚಂದ್ರಣ್ಣ ಅಂತ ಭಾಳ ಒಳ್ಳೆ ಬುದ್ಧಿ ಹೇಳ್ಕೊಟ್ಟ, ಅಣ್ಣ ನಿಮ್ಗೆ ಹಿಂಗೆ ಆಗ್ತಾಯಿದೆ ಅಂತ. ನಮಗೆ ಎಲ್ ನಾವು ಹೆಲ್ಪ್ ಮಾಡ್ಲಾಕ ಹೇಳ್ತಾನೆ, ಸಾಕು ಸಂತೋಷ. ನಮಗೆ ಸಂಘ ಸಂಸ್ಥೆ ಇವತ್ತವರೆಗೂ ಯಾವುದೇ ಸಂಘ ಸಂಸ್ಥೆ ಮುಖ್ಯಸ್ಥರಾಗಲಿ, ಯಾವುದೇ ಅಧಿಕಾರಿಗಳಾಗಲಿ, ಯಾವುದೇ ಪದವೀಧರರಾಗಲಿ, ನಾವು ನಿಮಗೆಲ್ಲ ಒಂದು ಚಿರಋಣಿ. ಯಾಕೆಂದರೆ ಇವತ್ತಿನವರೆಗೂ ಒಬ್ಬರು ಬಂದು ಒಂದು ಗಲಾಟೆ ಮಾಡೋದಾಗಲಿ, ಒಂಚೂರು ನಿಮ್ಮ ನಮಗೆ ಬ್ಯಾಡ್ ಮೆಸೇಜ್ ಮಾಡೋದಾಗಲಿಲ್ಲ, ನಮಗೊಂದು ಸಲಹೆ ಕೊಡ್ತಾರೆ ಬಂದು, ನೀವು ಕೊಡಿ ಸಲಹೆನ. ಈ ಸಣ್ಣ ನಾವನ್ನ ಬಂದು ಕಾರ್ಡ್ ಹಾಕೊಂಡು ಚೀಟಿ ಇಟ್ಕೊಂಡು ಸುಮ್ಮನೆ ಗಲಾಟೆ ಮಾಡ್ಕೊಂಡು ದೇವಸ್ಥಾನಗಳಿಗೆ ಉಳ್ಕೊಬ ಮಾತಾಡೋ ಹಿಂದೂ ಸಂಸ್ಕೃತಿ ಬಗ್ಗೆ ಹಾಳು ಮಾಡ್ಕೊಂಡು ಮಾತಾಡಬೇಡಿ. ಯಾಕೊತ್ತಾ ನಾವು ಹೇಳ್ತದೆ ಬೆಳಗ್ಗೆ ಇವತ್ತು ಈ ಧರ್ಮದಲ್ಲಿ, ನಮ್ಮ ಧರ್ಮದಲ್ಲಿ ಆ ಥರ ಇದಪ್ಪ, ನಮ್ಮ ಧರ್ಮ ನಮ್ಮನ್ನೇ ಆಡ್ಕೊತಾರೆ ಅಂತ, ನಮ್ಮ ಧರ್ಮ ನಮ್ಮನ್ನೇ ಆಡ್ಕೊತಾರೆ, ನಮ್ಮ ಧರ್ಮ ನಮಗೆ ಬೇಲೆ ಹಾಕ್ತಾರೆ ನಮ್ಮ ಕಡೆ. ನಮ್ಮ ಅದನ್ನು ಬಿಡಿ, ಮಳೆ ಬರಲಿ ಎಲ್ಲ ಎಲ್ಲ ಬಿಟ್ಟು ಏನೈತೆ ಮಾಡೋಣ ನಾವು, ಮಳೆ ಬರಲಿ, ಬೆಳೆ ಬರಲಿ, ತಾಯಿ ತಂದೆ ಸಾಕೋ ಶಕ್ತಿ ಕೊಡಲಿ, ಆರೋಗ್ಯ ಕೊಡಲಿ ಅಂತ ಹೇಳಿ ಪ್ರಾಣಿ ಪಕ್ಷಿ ಅನ್ನ ನೀಡಲಿ ಅಂತ ಜೋರಾಗಿ ಒಂದ್ಸರಿ ಪ್ರತ್ಯಕ್ಷವಾಗಿ ಎಲ್ಲ ಒಂದು ಜೋರ ಒಂದು ಜೋರವ್ರನ್ನ ಈ ರೀತಿಯ ಪ್ರಯತ್ನ ಮಾಡ್ಕೊಳ್ಳೋಣ. ಆಮೇಲೆ ಇವತ್ತು ಶ್ರೀರಾಮಚಂದ್ರ ನಾವು ನೋಡಿಲ್ಲ, ಇರ್ತಾರೆ ಅಂತ ವಿಗ್ರಹ ನೋಡಿದ್ದೀವಿ, ಫೋಟೋದಲ್ಲಿ ನೋಡಿದ್ದೀವಿ. ಅವ್ರಿಗೆ ಅನ್ನಪ್ರಸಾದ ಇಷ್ಟ ಆಗ್ತಿತ್ತಂತ ನಾನು ಕೇಳಿದ್ದೀನಿ, ನಂಗೆ ಗೊತ್ತಿಲ್ಲ. ಇವತ್ತು ಏನು ಮಾಡೋಣ, ಸ್ವಲ್ಪ ಪಾನಕ ಪದಾರ್ಥ ಕೊಟ್ಟು ತಾಯಿ ಒಂದು ಸ್ವಲ್ಪ ಜೋರಾಗೆ ರಾಮದೇವರಿಗೆ ಮತ್ತು ನಿಮ್ಮ ನಿಮ್ಮ ರಾಮದೇವ್ರುಗಳಿಗೆ, ಸೂರ್ಯಚಂದ್ರ ದೇವತೆಗಳಿಗೆ, ಬೆಳಕು ಕೊಡ್ತಂಥ ಗುರು ಹಿರಿಯರಿಗೆ ಅಲ್ವಾ, ವಿದ್ಯೆ ಕಲಿಸ ಅಪ್ಪ ಅಮ್ಮಗಳಿಗೆ, ಜನ್ಮ ಕೊಟ್ಟಾಗ ಎಲ್ಲರೂ ಬೆಳಗೋಣ, ಜೋರಾಗಿ ಮಳೆ ಬರಲಿ ಅಂತ ನಿಮ್ಮ ಮನಸ್ಸಲ್ಲಿ ಮನಸ್ಫೂರ್ತಿ ದಯವಿಟ್ಟು ಬೇಡ್ಕೊಳ್ಳಿ. ಎತ್ತದಾಯ್ತು ಅಂದರೆ ಹೊಟ್ಟೆ ತುಂಬ ಅನ್ನ ಹಾಕಿ, ಮಕ್ಕಳನ್ನ ವಿದ್ಯೆ ಕಲಿಸಿ, ಜೊತೆಗೆ ವಿನಯನೂ ಕಲಿಸಿ, ಅರ್ಥ ಆಗುತ್ತಾ? ಇನ್ನು ಆಸ್ತಿ ಅಣ್ಣ ತಮ್ಮ ಗುದ್ದಾಡಬೇಡಿ, ಕೇಸ್ ಹಾಕಬೇಡಿ.
ಒಬ್ಬರೊಬ್ಬರು ಜಗಳ ಆಡ್ಕೋಬೇಡಿ. ಸತ್ತಾಗ ಯಾವಾಗ ಯಾರು ಸಾಯ್ತಾರೆ ಹೇಳೋಕ್ಕಾಗಲ್ಲ. ಇರೋಷ್ಟಿನ ಚೆನ್ನಾಗಿರಿ, ಇರೋಷ್ಟಿನ ಚೆನ್ನಾಗಿ ಹೊಟ್ಟೆ ಊಟ ಮಾಡಿ, ಎಲ್ಲ ಒಗ್ಗಟ್ಟಾಗಿರಿ. ಪಕ್ಕದ ಮನೆ ಬಗ್ಗೆ ಮಾತಾಡಬೇಡಿ. ಯಾರೋ ಒಂದು ಬೈಕಲ್ಲಿ ಹೋಗ್ತದೆ ಅಣ್ಣ ತಂಗಿ ಅಪ್ಪ ಅಮ್ಮ ಅವ್ರ ಬಗ್ಗೆ ಬ್ಯಾಟ್ ಬ್ಯಾಡ್ ಮೆಸೇಜ್ ಮಾಡಬೇಡಿ. ಯಾರ ಮುಟ್ಟಿ ಬ್ಯಾಡ್ ಮೆಸೇಜ್ ಮಾಡಬೇಡಿ, ಆಯಿತಾ? ಏನೋ ಮಾತಾಡಬೇಡಿ. ನಮ್ಮ ಬಗ್ಗೆ ನನಗೂ ಬೇಜಾರ ಸಂಗತಿ ಏನೋ ನಂಗೆ ಗೊತ್ತಿಲ್ಲ, ಇದು ಯಾರು ಅಂದಿಲ್ಲ. ಮೊನ್ನೆ ಯಾರೋ ಲೇಡೀಸ್ ಮೆಸೇಜ್ ಮಾಡಿದ್ದು, ಯಾರೊಬ್ಬ ಮೆಸೇಜ್ ಮಾಡಿದ್ದಾನೆ ಲೇಡೀಸ್ ಮುಟ್ತಾರ ಅಂತ. ಸೊ ಬೇಜಾರಾಗ್ತದೆ, ಯಾಕೆಂದರೆ ನಮಗೂ ಅಕ್ಕ ತಂಗಿರಿದ್ದಾರೆ, ನೀವು ಅಕ್ಕ ತಂಗಿಯರು ಅಲ್ವಾ? ಇಲ್ಲಿ ಪೇಷಂಟ್ ಮುಟ್ಲೇಬೇಕಾಗುತ್ತೆ. ಹದಿಮೂರು ಹದಿನಾಲ್ಕು ವರ್ಷ ಹುಡುಗಿ ವಾಮಾಚಾರ ಅಂತ ಮುಟ್ಟರೆ ಮೆಸೇಜ್ ಮಾಡ್ತೀರಾ ಅಂದರೆ ನೀವು ತುಂಬ ಬುದ್ಧಿವಂತರು ಅಂತ, ತುಂಬ ಚೆನ್ನಾಗಿ ನಿಮಗೆ ನಿಮ್ಮ ಅಪ್ಪ ಅಮ್ಮ ಕಲಿಸ್ಯಾರ. ನಿಮ್ಮ ಮನೆ ಉಳುಕನ್ನ ನೀವೇ ತೊಡ್ಕೊಂತೀರಿ, ಹೆಂಗೆ ನೀವು ಹೆಂಗೆ ಬೆಳೆದೀರಾ ಅಂತ. ನಿಮ್ಮ ಮನಸ್ಥಿತಿ ಹೆಂಗಿರುತ್ತೆ ಅಂದರೆ ಬರೀ ಅದೇ ಕೆಟ್ಟ ಮನಸ್ಥಿತಿ ಇರುತ್ತೆ ನಿಮಗೆಲ್ಲ. ಈ ಕೆಟ್ಟ ಮನಸ್ಥಿತಿ ಬಿಡಿ ಅಲ್ವಾ? ಕಾಲ ಕೆಟ್ಟಿಲ್ಲ, ಜನ ಕೆಟ್ಟಿರೋದು. ದಯವಿಟ್ಟು ದೊಡ್ಡ ದೊಡ್ಡ ಚೋಟಲ್ಲಿ ದೊಡ್ಡ ದೊಡ್ಡ ಇದರಲ್ಲಿ ಮದುವೆ ಮಾಡಿ ಡ್ಯಾನ್ಸ್ ಹೊಡಿತೀರಿ, ಅಲ್ಲಿ ಏನೋ ಮಾಡ್ತೀರಿ, ಅನ್ನ ವೇಸ್ಟ್ ಮಾಡ್ತೀರಿ, ಚರಂಡಿಗೆ ಹಾಕ್ತೀರಿ, ದನದಿರ ಕರೀತೀರಿ. ಅದ್ರ ಬದಲು ಸಣ್ಣ ಸಣ್ಣ ಇದರಲ್ಲಿ ರೀತಿಯಲ್ಲಿ ಮದುವೆ ಆಗಿ ಅಲ್ಲ, ಬಡಬಗ್ರಿ ಅನ್ನ ಹಾಕಿ. ಅಥವಾ ಇನ್ನೊಂದು ವಿನಂತಿ, ಕೋಳಿ ಕೊಯ್ತೀನಿ ಕುರಿ ಕೊಯ್ತೀನಿ, ನಮ್ಮ ದೇವ್ರಿಗೆ ಮಟನ್ ಚಿಕನ್ ಆಗುತ್ತೆ, ನಾವು ಅದನ್ನು ಸ್ಟಾಪ್ ಮಾಡಿಬಿಟ್ಟು ನಿಲ್ಲಿಸೇ ಬಿಟ್ಟಿದ್ವಿ. ಯಾಕೆಂದರೆ ಒಬ್ಬರು ಬಂದು ಒಂದು ಕುರಿ ಕಡ್ದು ಜೀವನ ಮಾಡಿ ಎಣ್ಣೆ ಹೊಡೋಕೆ ಬಂದಿಲ್ಲ, ಎಣ್ಣೆ ಹೊಡೆಯಂಗಿಲ್ಲ, ಇನ್ನೊಂದು ನಾಲ್ಕು ಜನ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಹಂಗೆ ಏನು ಮಾಡೋಣ, ಈ ಕೋಳಿ ಕೊಯ್ತೀವಿ ಕುರಿ ಕೊಯ್ತೀವಿ ಅನ್ನೋ ಪದ್ಧತಿ ನಿಲ್ಲಿಸ್ಬಿಡೋಣ, ಬಲಿ ಕೊಡೋದು ನಿಲ್ಲಿಸ್ಬಿಟ್ಟು ಅದೇ ದುಡ್ಡನ್ನ ತಂದು ಕಾಣಿಕೆ ಡಬ್ಬಿಲಿ ಹಾಕಿ ಒಂದೊಂದು ಊಟ ವ್ಯವಸ್ಥೆ ಮಾಡ್ಸೋಣ, ಎಲ್ಲರೂ ಒಟ್ಟಿಗೆ ಊಟ ಮಾಡೋಂಗೆ ಆಗಲ್ವಾ? ಅದೇ ದುಡ್ಡಲ್ಲಿ ಅನ್ನ ಪ್ರಸಾದ ಮಾಡ್ಸೋಣ, ಯಾರು ಬಡಬಗ್ರಿ ಕೊಡೋಣ. ಅಕ್ಕಿ ತಂಬತ್ತಿರಲ್ಲ ನೋಡ್ತಾನೆ, ಅಕ್ಕಿ ಉಳ್ತಿರುತ್ತೆ, ಅದು ದಾನ ಕೊಡೋಕ್ಕಾಗಲ್ಲ, ದಾನ ಕೊಟ್ಟು ದಾನ ಕೊಟ್ರಿಂತ ಅಂತಾರೆ. ಒಳ್ಳೆ ಅಕ್ಕಿ ತನ್ನಿ, ಇಲ್ವಾ ಕಾಣಿಕೆ ಡಬ್ಬಲ್ಲಿ ನೂರು ರೂಪಾಯಿ ಹಾಕಿ, ಪರವಾಗಿಲ್ಲ ಆಯಿತಾ? ಮೈ ಮೇಲೆ ಒಡವೆ ಹಾಕ್ಬೇಕನ್ನೋ ಪದ್ಧತಿ ಬೇಡ, ನಮ್ಮಲ್ಲಿ ಪದ್ಧತಿ ಯಾವುದು ಒಡವೆ ಹಾಕೋ ವ್ಯವಸ್ಥೆ ಇಲ್ಲ. ನಿಮಗೇನು ಆಸೆ ಇದೆಯಾ ಹೊಸ ತರಬೇಕಾ, ನಿಮ್ಮ ಮಾಮೂಲಿ ನಿಮ್ಮ ಕೈ ಶಕ್ತಿ ಎಷ್ಟು ತನ್ನಿ. ಇನ್ನು ಸ್ಯಾರಿ ತತ್ತೀರ, ದೇವ್ರ ಸ್ಯಾರಿ ತರ ಬದಲು ಮಾಮೂಲಿ ಸ್ಯಾರಿ ತನ್ನಿ, ತಾಯಿ ಪಾದಕ್ಕೆ ಕೊಡೋಣ, ಬಡಬಗ್ರಿ ಕೊಡೋಣ, ಅಂದ್ರಿ ಕೊಡೋಣ, ಅನಸಾಮ್ ಕೊಡೋಣ, ಯಾರಿಗೆ ಬಾಗಣ ಕೊಡ್ತೀವಿ ತಂಗಿ ಅವ್ರಿಗೆ ಕೊಡೋಣ, ಆಗ್ಬೋದಾ? ಇನ್ನು ದಯವಿಟ್ಟು ಇನ್ನೊಂದು ಏನು ವಿನಂತಿ, ನಾವು ನಮಗೆ ಗೊತ್ತಿರಲಿಲ್ಲ, ಮೊದಲು ದೇವಸ್ಥಾನ ಮಾಡ್ಕೊಂಡ್ಬಿಟ್ಟಿದ್ವಿ, ನಮಗೆ ದೇವಸ್ಥಾನ ಅಂದರೆ ಏನು ಗೊತ್ತೇ ಇಲ್ಲ. ನಾವು ಡ್ರೈವರ್ಗಳು ಇದ್ದರು, ಆಗ ಜನ ಭಾಳ ಹಿಂಸೆ ಕೊಡೋರು, ಹಿಂಗಲ್ಲ ಟೈಮಿಂಗ್ಸ್ ಹಾಕಿರಲಿಲ್ಲ, ಒಂಬತ್ತು ಗಂಟೆ ಐದು ಗಂಟೆಗೆ ಟೈಮಿಂಗ್ಸ್ ಹಾಕಿ ಬರ್ತಾ ಇರಲಿಲ್ಲ, ಏನು ಮೇಂಟೈನ್ ಮಾಡೋಕೆ ಗೊತ್ತಾಗಲ್ಲ. ಆವಾಗ ಭಾಳ ಜನಕ್ಕೆ ಭಾಳ ಜನ ಬಂದು ಲೇಟ್ ಮಾಡ್ತೀರಾ ಹಂಗೆ ಹಿಂಗೆ ಅಂದರು. ಕೆಲವೊಂದು ಕೆಲವು ಜನಕ್ಕೆ ಯಾರಿಗಾಗಲಿ, ಅದು ಹೆಂಗಸರಿಗೆ ಗಂಡಸರಿಗೆ ಲೇಡೀಸ್ಗೆ ಗಂಡು ಜೆಂಟ್ಸ್ಗೆ ಅಂತೆಲ್ಲ, ಮಕ್ಕಳಿಗಾಗಲಿ, ನಾವೇನಾರು ಅಪ್ಪಿ ತಪ್ಪಿ ಬೈದಿದ್ರೆ, ನಾವೇನಾರು ಅಪ್ಪಿ ತಪ್ಪಿ ನಿಮಗೆ ನಮ್ಗೆ ಗೊತ್ತಿಲ್ಲ ಏನಂದ್ರೆ ನಡ್ಕೊಂಡಿದ್ರೆ, ನಾವು ನಾನಾಗಲ್ಲ ನಮ್ಮ ಸಂಘದಿಂದ ಏನೋ ನಮ್ಮ ತಪ್ಪಾಗಿದೆ ದಯವಿಟ್ಟು ಕ್ಷಮಿಸಿ. ಯಾಕೆಂದರೆ ನಮಗೆ ಅರ್ಥ ಆಗ್ತದೆ ಬೈಬಾರ್ದು ಅಂತ, ಬಟ್ ಇಡೀ.